ನಮಸ್ತೆ ವೀಕ್ಷಕರೇ, ಈ ದಿನದ special easy and tasty chicken recipe ಹೇಳ್ತಾ ಇದ್ದೀನಿ. ಮಾಡುವ ವಿಧಾನ ನೋಡ್ಕೊಂಡು ಬರೋಣ. ಇವತ್ತು ಚಿಕನ್ ರೆಸಿಪಿ ಮಾಡ್ತಿದ್ದೀನಿ ವೀಕ್ಷಕರೇ. ಚಿಕನ್ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೀನಿ. ಪಟಾಫಟಾಗಿ ಮಾಡೋಣ. ಚಿಕನ್ನ ನೀಟಾಗಿ ತೊಳ್ಕೊಂಡು ಡ್ರೈ ಮಾಡಿಟ್ಕೊರಿ ಚಿಕನ್ನ. ನೀರಿನಂಶ ಇರಬಾರ್ದು ಚಿಕನ್ನಲ್ಲಿ. ನಾನು ಒಂದು ಅರ್ಧ ಸ್ಪೂನು ವಿನೆಗರ್ ಹಾಕ್ಕೊತಿದ್ದೀನಿ. ನೀವು ವಿನೆಗರ್ ಇಲ್ಲ ಅಂದರೆ ಲಿಂಬೆಹಣ್ಣು ಅರ್ಧ ಹೋಳು ಹಾಕೋರಿ. ಕಾಲು ಟೀ ಸ್ಪೂನು ಅರಿಶಿನ ಹಾಕ್ಕೊತಿದ್ದೀನಿ. ಒಂದು ಟೀ ಸ್ಪೂನು ಉಪ್ಪು ಹಾಕ್ಕೊತಿದ್ದೀನಿ. ಮಿಕ್ಸ್ ಮಾಡೋಣ ಇವಾಗ ಇದನ್ನು. ಇದು ಮಾಡ್ಕೊಳ್ಳೋ ಉದ್ದೇಶ ಏನಂದ್ರೆ ಚಿಕನ್ನು ಜ್ಯೂಸಿಯಾಗಿ ಬರುತ್ತಾ, ಅದಕ್ಕೆ ಈ ರೀತಿ ಮಾಡಿಟ್ಕೊಳ್ಳೋದು. ನೆನೆಸಿಟ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈ ಸೈಡಿಗೆ ಇಟ್ಕೊಳ್ಳೋಣ. ಒಂದು ಕೆ ಜಿ ಅಷ್ಟಿದೆ ಚಿಕನ್ನು. ಒಂದು ಸ್ವಲ್ಪನೇ ಸ್ವಲ್ಪ ಕಾಯಿ ತೆಂಗಿನಕಾಯಿ ಹಾಕ್ಕೊತಿದ್ದೀನಿ. ಒಣ ಕೊಬ್ಬರಿ ಅಲ್ಲ, ಹಸಿ ಕೊಬ್ಬರಿ ಇದು. ಇಷ್ಟೇ ಸಾಕು, ಸ್ವಲ್ಪ ಇರಲಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ ಕಾಯಿ. ಮಿಕ್ಸಿ ಮಾಡ್ಕೊಳ್ಳೋಣ ಇವಾಗ. ಎರಡು ಸ್ಪೂನು ಎಣ್ಣೆ ಹಾಕ್ಕೊತಿದ್ದೀನಿ. ಒಂದು ಸ್ಟಾರ್ ಅನಿಸ್ ಹಾಕ್ಕೊತಿದ್ದೀನಿ. ತುಂಡು ಮಾಡಿ ಇಟ್ಕೊಂಡಿರುವಂಥ ಚಕ್ಕೆ ನಾಲ್ಕು ಹಾಕ್ಕೊತಿದ್ದೀನಿ. ಎರಡು ಏಲಕ್ಕಿ ಹಾಕ್ಕೊತಿದ್ದೀನಿ. ಐದು ಆರು ಲವಂಗ ಇದ್ದಾವು, ಲವಂಗ ಹಾಕ್ಕೊತಿದ್ದೀನಿ. ಪಲಾವ್ ಪತ್ರಿ ಎರಡು ಇದ್ದಾವು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹಿಂದೆನೆ ಈರುಳ್ಳಿ ಹಾಕ್ಕೊತಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥದ್ದು. ಈರುಳ್ಳಿ ಕೆಂಪಗಾಗಲಿ. ಒಂದು ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ ಈರುಳ್ಳಿ ಈ ರೀತಿ ಆದಮೇಲೆ. ಧನಿಯಾ ಪುಡಿ ಒಂದು ಟೀ ಸ್ಪೂನ್ ಹಾಕ್ಕೊತಿದ್ದೀನಿ. ಜೀರಾ ಪುಡಿ ಅರ್ಧ ಟೀ ಸ್ಪೂನ್ ಹಾಕ್ಕೊತಿದ್ದೀನಿ. ಒಂದು ಅರ್ಧ ಟೀ ಸ್ಪೂನು ಖಾರ ಪುಡಿ ಹಾಕ್ಕೊತಿದ್ದೀನಿ.
ಇವಾಗ ಖಾರ ಪುಡಿ ಹಾಕೊಂಡ ತಕ್ಷಣನೇ ಹಾಕೋರಿ ಚಿಕನ್. ಚಿಕನ್ ಹಾಕೊಂತಿದ್ದೀನಿ, ಮಿಕ್ಸ್ ಮಾಡ್ಕೊಳ್ಳೋಣ. ಜೋರು ಉರಿನಲ್ಲಿ ಒಂದು ನಿಮಿಷದ ತನಕ ಹುರಿಯೋಣ. ಈ ರೀತಿ ಚಿಕನ್ ಹುರ್ಕೊಳ್ಳೋದ್ರಿಂದ ನಾವು ಇದಕ್ಕೆ ಹಾಕೊಂಡಿರೋ ಮಸಾಲ ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಚಿಕನ್ನು, ಅದಕ್ಕೆ ಈ ರೀತಿ ಮಾಡೋದು. ನೋಡಿ, ಚಿಕನ್ ಈ ರೀತಿ ಆಗಿರುತ್ತಾ ಹುರ್ಕೊಂಡ್ಮೇಲೆ ನಾನು ಒಂದೆರಡು ನಿಮಿಷ ತಗೊಂಡೆ ನಾನು ಈ ರೀತಿ ಹುರ್ಕೊಳಕ ಚಿಕನ್ನ. ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿದು, ಭಾಳ ಸಣ್ಣದಾಗಿ ರುಬ್ಕೋಬೇಕು, ಅದನ್ನ ಹಾಕೊಳ್ಳೋಣ ಇವಾಗ. ನೀವು ಇದನ್ನ ಸ್ಕಿಪ್ ಮಾಡಿದ್ರೂ ನಡಿತೈತಿ, ಕಾಯಿ ತೆಂಗಿನಕಾಯಿ ಇಷ್ಟ ಆಗಲ್ಲ ನಮಗೆ ಚಿಕನ್ ಅಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ಆದ್ರೆ ಹಾಕೊಂಡ್ರೆ ಕಡಿಮೆ ಕ್ವಾಂಟಿಟಿ ಒಳಗೆ ಹಾಕೋರಿ. ತೆಂಗಿನಕಾಯಿ ಹಾಕೊಂಡಿರ್ತೀವಲ್ಲ, ಅದೊಂಚೂರು ಫ್ರೈ ಆಗಬೇಕು, ಚಿಕನ್ ಜೊತೆ ಕೂಡ್ಕೋಬೇಕು, ಅದ್ರ ಹಸಿ ಸ್ಮೆಲ್ ಇರುತ್ತ. ಒಂದು ಅರ್ಧ ನಿಮಿಷ ತನಕ ಈ ರೀತಿ ಕೈ ಆಡಿಸ್ಬೇಕು. ಎರಡು ಮೀಡಿಯಮ್ ಟೊಮೆಟೊ ಹಾಕೊತಿದ್ದೀನಿ, ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಹಾಕೊತಿದ್ದೀನಿ. ಇವಾಗ ಹಾಕೋಬೇಕು ಟೊಮೆಟೊನ, ಯಾಕಂದ್ರೆ ಚಿಕನ್ನು ಫಸ್ಟಿಗೆ ಆ ಹುಳಿ ಅಂಶ ಹಾಕೊಂಡ್ಬಿಟ್ರೆ ಚಿಕನ್ ಗಟ್ಟಿ ಗಟ್ಟಿ ಆಗ್ಬಿಡುತ್ತ, ಅದಕ್ಕೆ ಇವಾಗ ಹಾಕೊಂತೀನಿ ಟೊಮೆಟೊನ. ಟೊಮೆಟೊ ಹಾಕಿದ್ಮೇಲೆ ಒಂದು ಸ್ವಲ್ಪ ಕೈ ಆಡಿಸಿ ಮುಚ್ಚಿಡ್ರಿ ಒಂದು ನಿಮಿಷದ ತನಕ. ಟೊಮೆಟೊ ಎಲ್ಲ ಈ ರೀತಿ ಸ್ಮ್ಯಾಶ್ ಆಗಿರ್ಬೇಕು ಅದರಲ್ಲಿ, ನೀವು ಆ ಥರ ನೋಡ್ಕೊತಿರ್ಬೇಕು. ಇವಾಗ ನೀರು ಹಾಕೊಳ್ಳೋಣ. ಬಿಸಿ ನೀರು ಹಾಕೊತಿದ್ದೀನಿ. ನಮಗೆ ಗ್ರೇವಿ ಯಾವ ಕ್ವಾಂಟಿಟಿಲಿ ಬೇಕೋ ಆ ರೀತಿ ನೀರು ಹಾಕೋರಿ.
ಇವಾಗ ಜೋರು ಉರಿ ಇಟ್ಟು ಒಂದು ನಾಲ್ಕು ನಿಮಿಷ ತನಕನೂ ಕುದೀಲಿ ಅದು. ಜೋರು ಉರಿ ಇಡ್ರಿ, ಸ್ಟವ್ ಹತ್ರನೇ ಇರ್ರಿ ನೀವು. ಜೋರು ಉರಿ ಇಟ್ಟಾಗ ಹೊತ್ತು ಬಿಡುತ್ತೆ ಕೆಲವೊಂದ್ಸಲಿ. ಕಸೂರಿ ಮೇಥಿ ಇದು, ಇದನ್ನ ಡ್ರೈ ರೋಸ್ಟ್ ಮಾಡ್ಕೊತಿದ್ದೀನಿ ಚಿಕನ್ ಮೇಲ್ಗಡೆ ಉಜ್ಜಿ ಹಾಕ್ಲಿಕ್ಕೆ ಕೈಯಿಂದ. ಉಪ್ಪು ಹಾಕೊಂತಿದ್ದೀನಿ. ನಾವಲ್ಲಿ ನೆನೆ ಇಟ್ಕೊಳಕ್ಕೆ ಉಪ್ಪು ಹಾಕೊಂಡಿರ್ತೀವಿ, ಇಲ್ಲಿ ನೋಡ್ಕೊಂಡು ಉಪ್ಪು ಹಾಕೋರಿ. ಒಂದ್ಸಲಿ ರುಚಿ ನೋಡಿಯೇ ಉಪ್ಪು ಹಾಕೋರಿ. ಆದ್ರೆ ಚಿಕನ್ನು ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅವಾಗ ನೀರು ನಾವು ಹಾಕ್ದಂಗೆಲ್ಲ ಚಿಕನ್ ನೀರು ಹಿಡ್ಕೊಂತಿರ್ತೈತಿ. ಚಿಕನ್ ತಾನಾಗಿ ನೀರು ಬಿಡೋದಿಲ್ಲ ಚಿಕನ್ ಹುರಿದಿರುವಾಗ. ಅದಕ್ಕೆ ಗಟ್ಟಿ ಆಯ್ತಂದ್ರೆ ನೀವು ಮತ್ತೆ ಸ್ವಲ್ಪ ಬಿಸಿನೀರು ಹಾಕೋರಿ ನಿಮಗೆ ಬೇಕಾದಷ್ಟು ಗ್ರೇವಿಗೆ. ಚಿಕನ್ ಮಸಾಲ ಹಾಕೊತಿದ್ದೀನಿ ನಾನು, ಒಂದೂವರೆ ಸ್ಪೂನ್ ಇದೆ. ಒಂದು ನಿಮಿಷ ಕುದಿಲಿ ಇವಾಗ. ಚಿಕನ್ನು ಈ ರೀತಿ ಎಣ್ಣೆ ಬಿಟ್ಕೋಬೇಕು, ಅವಾಗ ಚಿಕನ್ ಟೇಸ್ಟಾಗಿ ಬಂದಿದೆ, ಚೆನ್ನಾಗಿ ಬಂದೈತೆ ಅಂತ ಅರ್ಥ. ಇವಾಗ ಅರ್ಧ ಹೋಳು ಲಿಂಬೆಹಣ್ಣು ಹಾಕೊತಿದ್ದೀನಿ, ಸಣ್ಣದಿದು, ಮತ್ತು ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸಣ್ಣ ಲಿಂಬೆಹಣ್ಣಿದು. ಮಿಕ್ಸ್ ಮಾಡಿರಿ. ತೋರಿಸಿದ್ನಲ್ಲ ಕಸೂರಿ ಮೇಥಿ ಡ್ರೈ ರೋಸ್ಟ್ ಮಾಡ್ಕೊಂಡಿರೋದು, ಈ ರೀತಿ ತಿಕ್ಕಿ ಹಾಕಿದ್ರೆ ಚಿಕನ್ನಿಗೆ ಒಳ್ಳೆ ಫ್ಲೇವರ್ ಇರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇವಾಗ ರೆಡಿ ಆಗಿದೆ ಚಿಕನ್ನು. ಚಿಕನ್ನು ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಒಂದು ಎರಡು ನಿಮಿಷ ಹೀಗೆ ಬಿಡೋಣ ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ. ಯಾಕಂದ್ರೆ ನಾವು ಹಾಕೋ ಹಾಕಿರೋಂಥ ಮಸಾಲೆ ಎಲ್ಲ ಚಿಕನ್ನು ನೀಟಾಗಿ ಹಿಡ್ಕೊಳ್ಳುತ್ತೆ ಸ್ವಲ್ಪ ಹೊತ್ತು ಬಿಟ್ಟರೆ. ಸ್ವಲ್ಪ ಹೊತ್ತಂದ್ರೆ ಒಂದು ಎರಡು ನಿಮಿಷ ಅಷ್ಟೇ. ಆಮೇಲೆ ಸರ್ವ್ ಮಾಡೋಣ. ರೆಡಿಯಾಗಿದೆ ಇವಾಗ. ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡ್ಕೋರಿ. Easy and tasty chicken gravy. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ನಾನು ಮಾಡಿರೋ ರೆಸಿಪಿನ ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ.